17ನೇ ತಾರೀಕು ನಮ್ಮ ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾದ ಮಲ್ಲಿಕಾರ್ಜುನ ಖರ್ಗೆಯವರು, ವಿಶೇಷವಾಗಿ ನಮ್ಮ ರಾಹುಲ್ ಗಾಂಧೀಜಿಯವರು ಮತ್ತು ನಮ್ಮ ಮುಖ್ಯಮಂತ್ರಿಗಳಾದ ಸಿದ್ದರಾಮಣ್ಣವರು, ಉಪಮುಖ್ಯಮಂತ್ರಿಗಳಾದ DK ಶಿವಕುಮಾರಣ್ಣವರು, ಮಂತ್ರಿಗಳು, ನಮ್ಮ ಜಿಲ್ಲಾ ಮಂತ್ರಿಗಳಾದ ಸುರೇಶ್ ಅವರು ಮತ್ತು ಚಿಕ್ಕಬಳ್ಳಾಪುರ ಜಿಲ್ಲಾ ಮಂತ್ರಿಗಳಾದ ನಮ್ಮ ಸುಧಾಕರ್ ಅವರು ಮತ್ತು ನಮ್ಮ ಜಿಲ್ಲೆಯ ಎಲ್ಲ ಶಾಸಕರುಗಳು, ರೂಪಾ ಶಶಿಧರ್ ಆಗಿರ್ಬೋದು, SN Narayanaswamy ಅವರಾಗಿರ್ಬೋದು, ಕೊತ್ತೂರು ಮಂಜುನಾಥರು ಇರ್ಬೋದು, ರಮೇಶ್ ಕುಮಾರ್ ಇರ್ಬೋದು, ಆದಿನಾರಾಯಣ ಇರ್ಬೋದು, ಎಲ್ಲ ನಮ್ಮ ಲೋಕಸಭಾ ಕ್ಷೇತ್ರದ 8 ವಿಧಾನಸಭೆಯ ಎಲ್ಲ ಮುಖಂಡರುಗಳು ಕೂಡ ಆ ಸಭೆಯಲ್ಲಿ ಭಾಗವಹಿಸ್ತಾ ಇದ್ದಾರೆ. ಒಂದು ದೊಡ್ಡ ಸಭೆ ಆಗ್ತದೆ. ಸುಮಾರು 1 ಲಕ್ಷಕ್ಕಿಂತಲೂ ಹೆಚ್ಚಿಗೆ ನಾವು ಜನ ಸೇರಿಸ್ಬೇಕು ಅಂತೇಳಿ ಒಂದು ಕಾರ್ಯಕ್ರಮನ ಆಯೋಜನೆ ಮಾಡಿದ್ವಿ. ನಮ್ಮ ಅಭ್ಯರ್ಥಿ ಪರವಾಗಿ, ಗೌತಮ್ ಕಾಂಗ್ರೆಸ್ ಅಭ್ಯರ್ಥಿಯ ಪರವಾಗಿ ಮತಯಾಚನೆಗಾಗಿ ರಾಹುಲ್ ಗಾಂಧಿ ಅವರು ನಮ್ಮ ಮಾಲೂರು ತಾಲೂಕಿಗೆ ಬರ್ತಾ ಇರೋದು ನಮ್ಮ ಅದೃಷ್ಟ. ಮಾಲೂರು ತಾಲೂಕಲ್ಲೂ ಕೂಡ ಕಡಿಮೆ ಆದರೂ ಒಂದು 25,000ಕ್ಕಿಂತ ಹೆಚ್ಚಿಗೆ ಜನ ಸೇರಬೇಕು ಅಂತ ನಮ್ಮ ಎಲ್ಲ ಮುಖಂಡರು ಕೂಡ ಜವಾಬ್ದಾರಿಯನ್ನು ತಗೊಂಡಿದ್ದಾರೆ.
ವೇದಿಕೆಯಲ್ಲಿ ಮಾಡಿದ್ದಾರೆ.
ವೇದಿಕೆ ನಮ್ಮ ಮಾಲೂರಿಂದ ಬೆಂಗಳೂರು ರಸ್ತೆ ಸೊಕ್ಕಂಡಳ್ಳಿ ಗೇಟಲ್ಲಿ ವೇದಿಕೆ ಸಿದ್ಧವಾಗ್ತಾ ಇದೆ.